ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆಯ ವಿಚಾರದಲ್ಲಿ ನನ್ನ ಲೆಕ್ಕಾಚಾರ ತಪ್ಪಾಗಲಿಲ್ಲ. ನನ್ನ ಲೆಕ್ಕಾಚಾರ ರಾಜಕೀಯದಲ್ಲಿ ತಪ್ಪಾಗಿಲ್ಲ. ಯಾವಾಗೂ ಗುಣಾಕಾರ, ಭಾಗಾಕಾರ ತಪ್ಪಾಗಿಲ್ಲ ಎಂದು ಶಾಸಕ Laxman Savadi ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಬರೆದಿಟ್ಟುಕೊಂಡು ಚೋಪಡಿ, ಗಣಿತದಲ್ಲಿ ನಾನು ಎಲ್ಲರಿಗಿಂತ ಮುಂದೆ ಇದ್ದೇನೆ. ಜಿಲ್ಲೆಯ ಸಹಕಾರ ಬ್ಯಾಂಕ್ ಚುನಾವಣೆ ಸಾಕಷ್ಟು ಸದ್ದು ಮಾಡಿತ್ತು. ರೋಗಿ ಬಯಸಿದ್ದು, ಡಾಕ್ಟರ್ ಹೇಳಿದ್ದು ಹಾಲು. ಬ್ಯಾಂಕಿನಲ್ಲಿ ಒಳ್ಳೆಯ ಆಡಳಿತ ನೀಡುವವರು ಅಧ್ಯಕ್ಷರಾಗಿರುವುದು ವೈಯಕ್ತಿಕವಾಗಿ ಸಂತೋಷವಾಗಿದೆ ಎಂದರು.
ನನ್ನ ಲೆಕ್ಕ ಬಹುತೇಕ ಭಾಳ ರಾಜಕೀಯದಲ್ಲಿ ತಪ್ಪಾಗಿಲ್ಲ. ಆ ಚೋಪಡಿ ಅಂತ ಹೇಳಿದ್ದೆಲ್ಲ, ಆ ಚೋಪಡಿ ಇನ್ನೂ ಇದೆ, ಮುಂದೂ ಇರುತ್ತೆ.
ಆ ಚುಪ್ಡಿ ಎಂದೂ ತಪ್ಪಾಗಿಲ್ಲ ಸರ್.
ಯಾವಾಗ ಯಾವಾಗ ನಾ ಗುಣಾಕಾರ ಭಾಗಾಕಾರ ಮಾಡಿರ್ತೀನಿ, ತಪ್ಪು ಮಾಡೋದಿಲ್ಲ. ಸ್ವಲ್ಪ ಗಣಿತದಲ್ಲಿ ಸ್ವಲ್ಪ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿದ್ದೀನಿ. ಆ ಗಣಿತ ಅದು ಯಾವತ್ತೂ ತಪ್ಪಿಲ್ಲ, ತಪ್ಪಂಗೂ ಇಲ್ಲ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಬಹುದಿನಗಳಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ನಡೆದು ಪದಾಧಿಕಾರಿಗಳ ಚುನಾವಣೆಯಲ್ಲಿ ಸಾಕಷ್ಟು ಕುತೂಹಲ, ಚರ್ಚೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲಲ್ಲ, ಎಲ್ಲ ಕಡೆಯೂ ಕೂಡ ಅದು ಒಂದು ಚರ್ಚೆ ನಡೆದಿತ್ತು. ಅದಕ್ಕೆಲ್ಲದಕ್ಕೂ ಇವತ್ತು ಇತಿಶ್ರೀ ಆಗಿದೆ. Annasaheb Jolle ಅವರು ಮತ್ತು Raju Kage ಅವರು, ಅವರ ಅಧ್ಯಕ್ಷರು, ಇವರು ಉಪಾಧ್ಯಕ್ಷರಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ಸಂಗತಿ. ರೋಗಿ ಬಯಸಿದ್ದು ಹಾಲು, ಡಾಕ್ಟರ್ ಹೇಳಿದ್ದು ಹಾಲು. ಹೀಗಾಗಿ ಆ ಬ್ಯಾಂಕಿನ ಒಂದು ಹಿತದೃಷ್ಟಿಯಿಂದ ಬ್ಯಾಂಕಿಗೆ ಒಂದು ಭದ್ರತೆ ಇರಬೇಕು, ಬ್ಯಾಂಕಿನಲ್ಲಿ ಒಳ್ಳೆಯ ಆಡಳಿತ ಕೊಡ್ತಕ್ಕಂಥ ಒಬ್ಬ ಅಧ್ಯಕ್ಷರಾದರೆ ಅದು ಇಡೀ ಜಿಲ್ಲೆಯಲ್ಲಿ ಜನರು ಒಂದು ವಿಶ್ವಾಸ ಅದನ್ನೆಲ್ಲವನ್ನು ಕೂಡ ಗಳಿಸ್ಬೇಕಾಗ್ತಕ್ಕಂಥದ್ದು. ಇವತ್ತು ಸೂಕ್ತವಾಗಿರ್ತಕ್ಕಂಥ ಅಭ್ಯರ್ಥಿನ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನನಗೆ ವೈಯಕ್ತಿಕವೂ ಸಂತೋಷ ಆಗಿದೆ ಮತ್ತು ನಮ್ಮ ತಾಲೂಕಿಗೆ ಒಂದು ಉಪಾಧ್ಯಕ್ಷ ಸಿಕ್ಕಿರ್ತಕ್ಕಂಥದ್ದು ನನಗೆ ಸಂತೋಷ ಆಗಿದೆ. ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲ. ಹೇಳಿದ್ನಲ್ಲ, ರೋಗ ಬಯಸಿದ್ದು ಹಾಲು, ಡಾಕ್ಟ್ರ್ ಹೇಳಿದ್ದು ಹಾಲು, ಜನ ಬಯಸಿದ್ದು ಅದನ್ನೇ, ಅದಾಗಿದೆ.
ಸರ್, ಈಗ ಕಾಗೆ ಅವರು ನಿಮ್ಮ ಜೊತೆಗೆ ನಾಮಪತ್ರ ಸಲ್ಲಿಸಿದ್ರು, ನಿಮ್ಮ ಅನುಭವನ ಅವರಿಗೆಲ್ಲ ಹೇಳ್ತೀರನ್ ಸರ್ ಹೆಂಗೆ ಅಂತ?
100% ನನ್ನ ಅನುಭವನ ಎಲ್ಲವನ್ನೂ ಇಬ್ಬರ ಜೊತೆಗೆ ನಾನು ಹಂಚ್ಕೋತೀನಿ. ಹಂಚಿಕೊಂಡು ಈ ಅಭಿವೃದ್ಧಿ ಮಾಡಲಿಕ್ಕೆ ಏನೇನು ಸಹಕಾರ ಬೇಕೋ ಅವರಿಗೆ ಆ ಸಹಕಾರವನ್ನು ಖಂಡಿತವಾಗಿ ನಾವೆಲ್ಲರೂ ಕೂಡ ಕೊಡ್ತೀವಿ. ಇದರಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯಗಳಿಲ್ಲ. ನಾವೇನು ಸುಮಾರು 15-16 ಜನ ನಿರ್ದೇಶಕರಿದ್ದೀವಿ, ಎಲ್ಲರ ಜವಾಬ್ದಾರಿ ಇದೆ.
ಇದು 16 ಪ್ಲಸ್ ಅಪೆಕ್ಸ್ ಬ್ಯಾಂಕಿನಿಂದ ಅವರು ಬಂದಿರತಕ್ಕಂಥವ್ರು, ಅದು ನಾಮಕವಾಸ್ತಿ ಇರುತ್ತೆ. 16 ಜನರದ್ದು ಇದು ಜವಾಬ್ದಾರಿ ಇರುತ್ತೆ. 15 ತಾಲೂಕುಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು ಮತ್ತು ಇಡೀ ಜಿಲ್ಲೆಯಿಂದ ಆಗಿ ಬಂದಿರತಕ್ಕಂಥವ್ರು ಒಬ್ಬರು, ಎಲ್ಲರದ್ದು ಜವಾಬ್ದಾರಿ ಇದೆ. ಆ ಬ್ಯಾಂಕನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ರಾಜ್ಯದ ಅನೇಕ ಬ್ಯಾಂಕ್ಗಳಲ್ಲಿ ಇದು ಒಂದು ಮಾದರಿ ಬ್ಯಾಂಕ್ ಆಗಬೇಕು ಅಂತಕ್ಕಂಥ ಏನು ಅಪೇಕ್ಷೆ ಇದೆ. ಯಾಕೆಂದರೆ ಭಾಳ ದೊಡ್ಡ ಜಿಲ್ಲೆ ನಮ್ಮದು. ಸಣ್ಣ ಸಣ್ಣ ಜಿಲ್ಲೆಯಲ್ಲೇ ಸಾಕಷ್ಟು ಬೆಳವಣಿಗೆಗಳು ಆಗಿದ್ದಾವೆ, ಈಗೂ ಕೂಡ ಬೆಳವಣಿಗೆಯಲ್ಲಿದೆ. ಮುಂದೂ ಕೂಡ ಹೆಚ್ಚು ಬೆಳವಣಿಗೆ ಮಾಡೋದರಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ಕೆಲಸವನ್ನು ಮಾಡ್ತೀವಿ.
16 ಹಾಗೂ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರ ಜವಾಬ್ದಾರಿ ಇದೆ. ಬ್ಯಾಂಕ್ ಉಳಿಸಿಕೊಂಡು ಬೆಳೆಸಿಕೊಂಡು ಮಾದರಿ ಮಾಡುತ್ತೇವೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿಲ್ಲ. ನಾನು ಕಾಂಗ್ರೆಸ್ ಶಾಸಕ, ಅವರು ಏನಾದರೂ ಆಸಕ್ತಿ ಇದ್ರೆ ಹೇಳುತ್ತಿದ್ರು ಎಂದರು. Vinod Kolkar, KNN Kannada news, Belagavi.